Hi guys, welcome back to my channel. I am Gayana Priya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ತುಂಬ ತುಂಬಾ ಡೇಸ್ ಆಗಿತ್ತು ವ್ಲಾಗ್ ಮಾಡಿ. ಇವತ್ತು ಮಾಡ್ತಾ ಇದ್ದೀನಿ. ತುಂಬಾ ಬ್ಯುಸಿ ಇದ್ದೆ ಅದಕ್ಕೆ. ಸೊ ಇವತ್ತಿನ ವ್ಲಾಗ್ ಎದ್ರ ಬಗ್ಗೆ ಅಂದರೆ, ಫ್ರೆಂಡ್ ವೆಡ್ಡಿಂಗ್ ಇದೆ ಇವತ್ತು. ರಿಸೆಪ್ಷನ್ 7, 7:30 ಇವಾಗ ಟೈಮ್ ಆಗ್ತಾಯಿದೆ. 8, 8:30ಗೆ ನಾನು ಅಲ್ಲಿ ರೀಚ್ ಆಗ್ತೀನಿ. ಇಲ್ಲೇ ನಿಯರ್ ಬೈ ಚೌಲ್ಟ್ರಿ ಇರೋದು. ಸೊ ನಾನು ಹೇಗೆ ರೆಡಿ ಆಗ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. So let's get ready. ತುಂಬ ಗಲೀಜಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ರೆಡಿ ಆಗೋಕ್ಕೂ ಮುಂಚೆ. ಸ್ವಲ್ಪ ಕ್ಲೀನ್ ಮಾಡಿದೆ. ನಾನು ಹೋಗಿ ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಫೇಸ್ ವಾಶ್ ಮಾಡ್ಕೊಂಡು ಬಂದು ಮೇಕಪ್ ಸ್ಟಾರ್ಟ್ ಮಾಡ್ತೀನಿ. ನಾನಿವಾಗ ಬೇಗ ಬೇಗ ರೆಡಿ ಆಗಬೇಕು. 8 ಓ ಕ್ಲಾಕ್ ಅಷ್ಟೊತ್ತಿಗೆ ನಾನು ಅಲ್ಲಿ ರೀಚ್ ಆಗಬೇಕು. ಈಗ ಆಲ್ರೆಡಿ 7:30 ಆಗ್ತಾಯಿದೆ. ಸೊ ನಾನಿವಾಗ ಬೇಗ ಬೇಗ ರೆಡಿ ಆಗ್ತೀನಿ. ಸೈಡಿಗೆ ಇಲ್ಲಿ ಕ್ಲಿಪ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೋತಾ ಇದ್ದೀನಿ ಫಸ್ಟ್ಗೆ. ತುಂಬ ಸಿಂಪಲ್ಲಾಗಿ ಇವಾಗ ರೆಡಿ ಆಗ್ತಾ ಇರೋದು. ಫೌಂಡೇಶನ್ ಏನು ನಾನು ಅಪ್ಲೈ ಮಾಡ್ತಾ ಇಲ್ಲ, ಜಸ್ಟ್ ಒಂದು BB cream apply ಮಾಡ್ತಾ ಇದ್ದೀನಿ. ಚಿಕ್ಕ ಮಿರರ್ ಇತ್ತು, ಅದಿವಾಗ ಕಾಣಿಸ್ತಾ ಇಲ್ಲ, ಹುಡುಕಬೇಕು. ಗೈಸ್, ಮಿರರ್ ಇಲ್ಲೇ ಇದೆ, ನಾನು ಮನೆಯೆಲ್ಲ ಹುಡ್ಕೊಂಡು ಬಂದೆ. ಗೈಸ್, ನಾನು ತುಂಬ ಹೆವಿ ಮೇಕಪ್ ಕೂಡ ನಾನು ಮಾಡ್ತಾಯಿಲ್ಲ, ಜಸ್ಟ್ ಸ್ವಲ್ಪ ಲೈಟಾಗಿ ಸಿಂಪಲಾಗಿ ಮೇಕಪ್ ಮಾಡ್ಕೋತಾ ಇದ್ದೀನಿ. ಗೈಸ್, ನಾನೀಗ ಲಿಪ್ಸ್ಟಿಕ್ ಅಪ್ಲೈ ಮಾಡ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಡಾರ್ಕಾಗಿ ಲಿಪ್ಸ್ಟಿಕ್ ಅಪ್ಲೈ ಮಾಡೋದಕ್ಕೇ ತುಂಬಾ ಇಷ್ಟ. ಈ ರೆಡ್ ಕಲರ್, ಪಿಂಕ್ ಕಲರ್ ಇದನ್ನೇ ನಾನು ಅಪ್ಲೈ ಮಾಡೋದು. ಬೇರೆ ಕಲರ್ಸ್ ಎಲ್ಲ ನನಗೆ ಸೂಟ್ ಆಗಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಬೇರೆ ಕಲರ್ಸ್ ಎಲ್ಲ ಅಷ್ಟು ಚೆನ್ನಾಗಿ ನನಗೆ ಕಾಣಲ್ಲ. ನನಗೆ ಚೆನ್ನಾಗಿ ಕಾಣೋದು ಅಂದರೆ ರೆಡ್ಡು ಮತ್ತು ಪಿಂಕ್ ಲಿಪ್ಸ್ಟಿಕ್ಕು, ಇಷ್ಟನ್ನೇ ನಾನು, ಈ ಎರಡು ಕಲರ್ಸ್ನೇ ನಾನು ಹಚ್ಕೊಳ್ಳೋದು. ಥರದ್ದು I shadow ತುಂಬ ಸಿಂಪಲ್ಲಾಗಿ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಮೇಕಪ್ ಇದು, ತುಂಬ ಜಂಜಾಟ ಏನಿಲ್ಲ. ವಿತಿನ್ 5 ಮಿನಿಟ್ಸಲ್ಲಿ ಮೇಕಪ್ ಮುಗ್ದೋಗ್ಬಿಡುತ್ತೆ.
ಇವಾಗ ನಾನು I shadow ಹಚ್ಕೋತಾ ಇದ್ದೀನಿ. ಇವಾಗ ನಾನು I shadow ಹಚ್ಕೋತಾ ಇದ್ದೀನಿ. ಈ I shadow ಬಂದು ಮೇಬಲಿನ್. ಈಗ ನಾನು ಅಪ್ಲೈ ಮಾಡ್ತಾ ಇದ್ದೀನಿ ಶುಗರ್ ಕಾಜಲ್. ಮೇಕಪ್ ಕಂಪ್ಲೀಟ್ ಆಯಿತು. ತುಂಬ ಕಡಿಮೆ ಪ್ರಾಡಕ್ಟ್ಸಿಂದ ಬೇಗ ಒಂದು 3 ಮಿನಿಟ್ಸ್ ಒಳಗಡೆ ನಾನು ಮೇಕಪ್ ಮುಗಿಸ್ಕೊಂಡೆ. ಸೊ ನಾವು I am ready. ಇವಾಗ ನಾನು ಗೌನ್ ಹಾಕ್ಕೊಳ್ಳೋಣ ಅಂತ ಇದ್ದೀನಿ. ಸೊ ನಾನು ಹೋಗಿ ಗೌನ್ ಹಾಕ್ಕೊಂಡು ಬರ್ತೀನಿ, ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ. ಗೌನ್ ಹಾಕ್ಕೊಂಡು ಬಂದಮೇಲೆ ಹೇರ್ ಸ್ಟೈಲ್ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಟಡಾ ಗೈಸ್, ನಾನಿವಾಗ ರೆಡಿ ಆಗಿದ್ದೀನಿ. ಒಂದು ಬ್ಯೂಟಿಫುಲ್ ಗೌನ್ನ ಹಾಕ್ಕೊಂಡಿದ್ದೀನಿ. ಇಯರಿಂಗ್ಸ್ ಇದಿದೆ, ಸೊ ನಾನು ಇದನ್ನೇ ವೇರ್ ಮಾಡ್ಕೊಂಡು ಹೋಗಲ್ಲ, ಇಯರಿಂಗ್ಸ್ ಚೇಂಜ್ ಮಾಡ್ತೀನಿ ಈಗ. ಪರ್ಫೆಕ್ಟ್. ಸೊ ಗೈಸ್, ನಾನಿವಾಗ ರೆಡಿ ಆಗಿದ್ದೀನಿ. ಈ ರೀತಿ ನಾನು ರೆಡಿ ಆಗಿದ್ದೀನಿ. ಬ್ಯೂಟಿಫುಲ್ ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ, ಗೌನ್ ವೇರ್ ಮಾಡಿದ್ದೀನಿ. ಹೇರ್ಸು ಸ್ವಲ್ಪ ಕೂಮ್ ಮಾಡಿಕೊಂಡು ಹೇರ್ ಫ್ರೀನೇ ಬಿಡೋಣ ಅಂತ ಇದ್ದೀನಿ. ಯಾವ ಹೇರ್ ಸ್ಟೈಲ್ ಬೇಡ ಅಂತ ನನಗನ್ಸುತ್ತೆ, ಫ್ರೀ ಬಿಡೋದು ಚೆನ್ನಾಗಿ ಕಾಣುತ್ತೆ ಅಂತ ನನಗನ್ಸುತ್ತೆ. ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಈ ಡ್ರೆಸ್ಗೆ ಆಮೇಲೆ ಈ ಇಯರಿಂಗ್ಸ್ಗೆ ಫ್ರೀ ಹೇರ್ಸೇ ಚೆನ್ನಾಗಿ ಕಾಣುತ್ತೆ ಅಂತ ನನಗನ್ಸುತ್ತೆ. ಸೊ ಅದಕ್ಕೆ ಫ್ರೀ ಹೇರ್ಸ್ನೇ, ಹೇರ್ಸ್ ಫುಲ್ ಫ್ರೀ ಬಿಟ್ಕೊಂಡೇ ಹೋಗ್ತಾ ಇದ್ದೀನಿ. ಸೊ ನಾನಿವಾಗ ರೆಡಿ ಆಗಿದ್ದೀನಿ, ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ರಿಸೆಪ್ಷನ್ಗೆ ಹೊರಡ್ತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಓಕೆನಾ? ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. Bye guys.